ಬೆಳಗಾವಿ ಜಿಲ್ಲೆಯಾದ್ಯಂತ ಈಗ.
ಆ ಒಂದು ಸರ್ಕಾರಿ ಬಸ್ಗಳಲ್ಲಿ ಹೋಗ್ಬೋದು ಅಂತ ಅದನ್ನ ಅವಲಂಬಿಸ್ಕೊಂಡು ಮನೆಯಿಂದ ಹೊರಗಡೆ ಬಂದಿದ್ರೆ ಆ ಒಂದು ಕನ್ಸನ್ನ ಇಟ್ಕೊಂಬೇಡಿ ಇವತ್ತು ಮಾತ್ರ. ಏಕೆಂದ್ರೆ ಇನ್ನೂ ಕೂಡ ಸರ್ಕಾರಿ ಬಸ್ಗಳ ಬಂದ್ ಮುಂದುವರೆದಿದೆ. ಎಲ್ಲಾ ಜಿಲ್ಲೆಗಳ ಸಂಪೂರ್ಣವಾದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾನೆ ಹೋಗ್ತಾ ಇದೀವಿ. ರಾಯಚೂರಿನಲ್ಲೂ ಕೂಡ ಅಷ್ಟೇ, ಅಲ್ಲೂ ಕೂಡ ಸರ್ಕಾರಿ ಬಸ್ಗಳು ರೋಡಿಗೆ ಇಳಿದಿಲ್ಲ. ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಬಸ್ ನಿಲ್ದಾಣದಲ್ಲೇ ಕೂಲಿ ಕಾರ್ಮಿಕರು ಸಂಕಟವನ್ನ ಅನುಭವಿಸುವಂತಾಗಿದೆ. ತೆಲಂಗಾಣದಿಂದ ಬೆಳಗಾವಿಗೆ ಹೋಗ್ಲಿಕ್ಕೆ ಬಂದಿದ್ರು ಮೂವರು ಹೆಣ್ಣು ಮಕ್ಕಳೊಂದಿಗೆ ಒದ್ದಾಟವನ್ನ ಮಾಡುವಂತ ಪರಿಸ್ಥಿತಿ ಇದೆ. ನಿನ್ನೆ ಮಧ್ಯಾಹ್ನ ತೆಲಂಗಾಣದಿಂದ ಬಂದಿದ್ರು, ಪಾಪ ಗೊತ್ತಿಲ್ಲ ಬೇರೆ ರಾಜ್ಯದಿಂದ ಬಂದಂತವರಿಗೆ ಅವರಿಗೆ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶರಣಪ್ಪ ಹೆಚ್ಚಿನ ಮಾಹಿತಿಯನ್ನ ನೀಡಿದ್ದಾರೆ, ನೋಡೋಣ.
ಕಳೆದ ಮೂರು ದಿನಗಳಿಂದ ಬಂದ್ ಆಗಿರುವ ಬಸ್ ಸೇವೆಗಳು ಇವತ್ತು ಆರಂಭವಾಗುವ ಲಕ್ಷಣ ಇದೆ. ಈಗಾಗಲೇ ಕೆಎಸ್ಆರ್ಟಿಸಿಯ ಕೇಂದ್ರ ವಿಭಾಗೀಯ ನಿಯಂತ್ರಕರು ಸ್ವತಃ ನಿಂತು ಬಸ್ಗಳನ್ನು ನಿಲ್ಲಿಸಿದ್ದಾರೆ. ಈಗ ನಾವು ರಾಯಚೂರಿನ ಕೇಂದ್ರ ಬಸ್ ನಿಲ್ದಾಣದಲ್ಲಿರುವಂತಹ ಹೈದರಾಬಾದ್ಗೆ ಹೋಗುವ ಬಸ್ ಬಂದಿದೆ. ಈಗಾಗಲೇ ಆ ಬಸ್ಸನ್ನು ಇವತ್ತು ಪೊಲೀಸ್ ಸಿಬ್ಬಂದಿಯಲ್ಲಿ ಏನು ಸ್ವತಃ ಡಿಎಸ್ಪಿ ಅವರ ಶಿವನಗೌಡ ಅವರ ನೇತೃತ್ವದಲ್ಲಿ ಸಹ ಪೊಲೀಸ್ ಸಿಬ್ಬಂದಿ ಕೊಟ್ಟು ಬಹುತೇಕ ಆಫೀಸರ್ಗಳನ್ನ ನಿಲ್ಲಿಸಿ ಇವತ್ತು ಬಸ್ ಸೇವೆಗಳನ್ನು ಆರಂಭ ಮಾಡಬೇಕಂತ ಎಲ್ಲ ಸಿದ್ಧತೆ ಇದೆ. ಈಗ ನಾವು ನೋಡ್ತಾ ಇರುವುದು ರಾಯಚೂರಿನಿಂದ ಬಸ್ ಹೈದರಾಬಾದ್ಗೆ ಹೋಗುವ ಎಲ್ಲ ಸಿದ್ಧತೆ ಇದೆ. ಅದಕ್ಕೆ ಬೇಕಾಗಿರುವಂತಹ ಪೊಲೀಸ್ ಭದ್ರತೆಯನ್ನು ಸಹ ಕೊಟ್ಟಿದ್ದಾರೆ. ಇಲ್ಲಿ ಕೇಂದ್ರ ಏನು ರಾಯಚೂರಿನ ವಿಭಾಗೀಯ ನಿಯಂತ್ರಕರು ಸರ್ ಇದ್ದಾರೆ. ಏನೆಲ್ಲ ಕ್ರಮ ತಗೊಂಡಿದ್ದಾರೆ ಅಂತ ಸರ್, ಇವತ್ತು ಏನ್ ಕ್ರಮ ತಗೊಂಡಿದ್ದೀರಿ ಮತ್ತು ಏನು ಈಗೇನು ಬಸ್ ಹೋಗ್ತಾ ಇದೆ ಅಂತ ಹೇಳಿ?
ಇಲ್ಲ, ಬಸ್ ಹೈದರಾಬಾದ್ಗೆ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಸಿಬ್ಬಂದಿಗಳೆಲ್ಲ ಬರ್ತಾರೆ ಅನ್ನೋ ವಿಶ್ವಾಸ ಇದೆ. ನಾವೆಲ್ಲರಿಗೂ ವಿನಂತಿ ಮಾಡ್ಕೊಂಡಿದ್ದೀವಿ. ಬಸ್ಗಳನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ಅಂದ್ರೆ ಇವತ್ತು ಅಷ್ಟು ಬಸ್ಗಳನ್ನು ಪ್ರಾರಂಭ ಮಾಡ್ತೀರಾ ಅಥವಾ ಹೊರ ರಾಜ್ಯ ಅಷ್ಟು ಬಸ್ಗಳನ್ನು ಆರಂಭ ಮಾಡ್ತೀರಾ ಅಥವಾ ಕೇವಲ?
ಇಲ್ಲ, ಎಲ್ಲಾ ಬಸ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೌದು, ಅಂದ್ರೆ ನಿಮ್ಮ ಸಿಬ್ಬಂದಿಗಳು ಬರ್ತಾರಂತ ವಿಶ್ವಾಸ ಇದೆ.
ವಿಶ್ವಾಸ ಇದೆ. ನಾವೆಲ್ಲರನ್ನು ವಿನಂತಿ ಮಾಡ್ಕೊಂಡಿದ್ದೀವಿ. ಸಿಬ್ಬಂದಿಗಳೆಲ್ಲ ಕರ್ತವ್ಯಕ್ಕೆ ಹಾಜರಾಗ್ತಾರೆ ಅನ್ನೋ ವಿಶ್ವಾಸ ಇದೆ ನಮಗೆ.
ಏನಂತ ಹೇಳಿದ್ರೆ ಇವಾಗ ಬಸ್ಗಳನ್ನು ಆರಂಭ ಮಾಡಿದ್ವಿ, ಈಗ ನಮ್ಮ ಸಿಬ್ಬಂದಿಗಳು ಸಹ ಬರ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಬಸ್ ವಿಶ್ವಾಸ ಹಿನ್ನೆಲೆಯಲ್ಲಿ ಇವತ್ತು ಬಸ್ಸುಗಳು ಆರಂಭವಾಗ್ತವೆ ಅನ್ನೋದು ವಿಭಾಗೀಯ ನಿಯಂತ್ರಕರ ಅಭಿಪ್ರಾಯವಾಗಿದೆ. ಕ್ಯಾಮರಾಮನ್ ಮೊಹಮ್ಮದ್ ಜಿಲಾನಿಯೊಂದಿಗೆ ಶರಣಪ್ಪ ಚಲಪುರ್, news eighteen Kannada, Raichur.
ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮತ್ತಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಈ ವಾರ್ತೆಯ ಮುಖ್ಯಾಂಶಗಳ.